ನಾನು GHPS ಇಲ್ಲಲ್ಲ ಶಾಲೆಯಿಂದ ಸಹಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ಭಾರತಿ ಕೊಡಗಲಿ ಅಂತ. ನನಗೆ ಬಂದಿರತಕ್ಕಂಥದ್ದು ಈ ಮಕ್ಕಳಿಗೆ ಪಾಠ ಮಾಡ್ತಾ ಇರಬೇಕಾದಾಗ ನಕ್ಷತ್ರಗಳು ಮತ್ತು ತಾರಾ ಸೌರಮಂಡಲ ಇದ್ರ ಬಗ್ಗೆ ಒಂದು ಕಾನ್ಸೆಪ್ಟನ್ನು ನಾವು ಮಕ್ಕಳಿಗೆ ಯಾವ ರೀತಿ ಅರಿವು ಮೂಡಿಸ್ಬೇಕು ಅನ್ನೋದನ್ನು ನಾವು ಒಂದು ಸಣ್ಣದಾಗಿ ತಾರಾಲಯ ಮಾಡಿದರೆ ಹೇಗಿರುತ್ತೆ ಅಂತ ನನ್ನ ಆಲೋಚನೆಗೆ ಬಂದುಬಿಟ್ಟು ಅದನ್ನು ನಾನು ಆ ಕಾನ್ಸೆಪ್ಟನ್ನ ನಾನು ಇದನ್ನು ಮಾಡೋಕ್ಕೆ ಮನಸ್ಸು ಮಾಡಿದೆ. ಇಲ್ಲಿ ಫಸ್ಟ್ ಬಂದುಬಿಟ್ಟು ಈ ತಾರಾಮಂಡಲ ರಚನೆ ಆಗಿರೋದಕ್ಕಿಂತ ಮುಂಚೆ ಈ ಗೆಲಾಕ್ಸಿ ಈ ಥರದ್ದು ತುಂಬ ನಮ್ಮ ವಿಶ್ವದಲ್ಲಿ ತುಂಬ ಇದ್ದಾವೆ. ಈ ಗೆಲಾಕ್ಸಿಗಳಲ್ಲಿರ್ತಕ್ಕಂಥ ಒಂದು ಸಣ್ಣ ಕಣ ನಕ್ಷತ್ರ. ಈ ನಕ್ಷತ್ರಗಳ ಪುಂಜಗಳನ್ನು ನಾವು ಒಳಗಡೆ ನೋಡೋಣ ಬನ್ನಿ ಎಲ್ಲರ ತಾರಾಲಯಕ್ಕೆ. ಗೆಲಾಕ್ಸಿಗಳಲ್ಲಿ ಬನ್ನಿ ಅಂತ ಗೆಲಾಕ್ಸಿಗಳು ತುಂಬ ಇದ್ದಾವೆ, ಕೋಟ್ಯಾನುಗಟ್ಟಲೆ ಗೆಲಾಕ್ಸಿಗಳಿದ್ದಾವೆ, ಅವು ವಿಧಗಳಿದ್ದಾವೆ. ಅದರಲ್ಲಿ ಸುರುಳಿ ಆಕಾರದ ಗೆಲಾಕ್ಸಿ ಮತ್ತು ಅಂಡಾಕಾರದ ಗೆಲಾಕ್ಸಿ ಮತ್ತು ಅನಿಯಮಿತ ಗೆಲಾಕ್ಸಿ ಅಂತ ಗೆಲಾಕ್ಸಿಗಳು ಆ ಶೇಪಲ್ಲಿ ಬೇರೆ ಬೇರೆ ಥರ ವಿಧಗಳಿದ್ದಾವೆ. ಈ ಗೆಲಾಕ್ಸಿಗಳಲ್ಲಿ ಈ ನಕ್ಷತ್ರಗಳಿಗೆಲ್ಲ ಈ ಒಳಗಡೆ ಒಂದು ಸ್ವಲ್ಪ ಜೂಮ್ ಮಾಡಿ ನೋಡಿದಾಗ ಈ ನಕ್ಷತ್ರಗಳಲ್ಲಿ ಹೇಗೆ ರಚನೆ ಆಗಿದೆ ಈ ನಕ್ಷತ್ರ ಅಂತಂದರೆ, ಈ ಹೈಡ್ರೋಜನ್ ಮತ್ತು ಹೀಲಿಯಂನಿಂದ, ಹೈಡ್ರೋಜನ್ನು 73%, ಹೀಲಿಯಮ್ಮು 25%, ಮತ್ತು ಇನ್ನು 1, 2, 3% ಆಮ್ಲಜನಕ, ಇಂಗಾಲ, ಮೀಥೇನು ಆ ರೀತಿಯೆಲ್ಲ 1, 2% ಸೇರಿಕೊಂಡು ಆಗಿರ್ತಕ್ಕಂಥ ಒಂದು ಗೋಳಾಕೃತಿಯ ಪ್ಲಾಸ್ಮಾ ಸ್ಥಿತಿಯ ಒಂದು ನಕ್ಷತ್ರ ಇದು. ಪ್ಲಾಸ್ಮಾ ಸ್ಥಿತಿಯಲ್ಲಿ ಆಮೇಲೆ ಗುರುತ್ವಾಕರ್ಷ ಶಕ್ತಿಯನ್ನು ಹೊಂದಿರತಕ್ಕಂಥ ಶಕ್ತಿ ಇದು. ಇವುಗಳಲ್ಲಿ ನಕ್ಷತ್ರಗಳಲ್ಲಿನೇ 4000 ನಕ್ಷತ್ರಗಳನ್ನು ವಿಜ್ಞಾನಿಗಳು ಹೆಸರುಗಳನ್ನು ಹೇಳಿ ಮತ್ತು ಆಯಾ ದ್ರವ್ಯರಾಶಿ, ಚಲನವಲನ ಮತ್ತು ದೂರ ಈ ರೀತಿಯ ಒಂದು ವಿಜ್ಞಾನಿಗಳು ಕಂಡು ಹಿಡಿದ್ಬಿಟ್ಟು ಅದನ್ನು 4000 ನಕ್ಷತ್ರಗಳ ಗುರುತು ಮಾಡಿದ್ದಾರೆ. ಅದರಲ್ಲಿ ಈ ನಕ್ಷತ್ರ ಪುಂಜಗಳಂತ ಬರ್ತವೆ. ಇದು ಲುಬ್ಧಕ ಅಂತಕ್ಕಂಥ ನಕ್ಷತ್ರ ಪುಂಜ. ಇದಕ್ಕೆ ಸಮೀಪವಾಗಿರ್ತಕ್ಕಂಥದ್ದು ಇದು ಸೀರಿಯಸ್ ಅಂತಕ್ಕಂಥ ಒಂದು ನಕ್ಷತ್ರ. ಇದು ಲುಬ್ಧಕ ಅಂತಕ್ಕಂಥದ್ದು. ಇದು ಒಂದು ಇದಕ್ಕೆ ಇನ್ನೊಂದು ಹೆಸರು ಮಹಾವ್ಯಾಧ ಅಂತ ಹೇಳ್ತಾರೆ ಇದನ್ನು, ಈ ನಕ್ಷತ್ರ ಪುಂಜ. ಮತ್ತು ಇನ್ನೊಂದು ನಕ್ಷತ್ರ ಪುಂಜ ಇದು ಸಪ್ತರ್ಷಿ ಮಂಡಲ ಅಂತ. ಸಪ್ತರ್ಷಿ ಮಂಡಲ ಅಂದರೆ ಸಪ್ತ ಋಷಿಗಳ ಒಂದು ಮಂಡಲ. ಇದು ವಿಶ್ವಾಮಿತ್ರ, ವಸಿಷ್ಠ, ಗೌತಮ, ಇದು ಎಲ್ಲೋಯ್ತು, ಗೌತಮ, ಅತ್ರಿ, ಭಾರದ್ವಾಜ, ಕಶ್ಯಪ ಮತ್ತು ಜಮದಗ್ನಿ ಅಂತ ಈ ನಮ್ಮ ಭಾರತ ಪುರಾಣಗಳಲ್ಲಿ ಹೇಳ್ತಕ್ಕಂಥ ಮಹಾ ಋಷಿಗಳ ಒಂದು ಈ ನಕ್ಷತ್ರ ಪುಂಜಕ್ಕೆ ಹೋಲಿಸ್ಕೊಟ್ಟಿದ್ದಾರೆ. ಇಲ್ಲಿಂದ ಇದಕ್ಕೆ ನೇರವಾಗಿ ಇಲ್ಲಿಂದ ಸಿಗ್ತಕ್ಕಂಥದ್ದು ಇದು ಧ್ರುವ ನಕ್ಷತ್ರ. ಇದು ಹೀಗೆ ಎಲ್ಲ ನಕ್ಷತ್ರ ಪುಂಜಗಳು ಇಲ್ಲಿ ಇದ್ದಾವೆ. ಅದರಲ್ಲೇ ಈ ನಕ್ಷತ್ರಗಳಲ್ಲೇ ನಮಗೂ ತುಂಬ ಸಮೀಪವಾಗಿರ್ತಕ್ಕಂಥದ್ದು, ನಾವು ಆ ಒಂದು ನಕ್ಷತ್ರವನ್ನು ಅವಲಂಬನೆಯಾಗಿ ನಾವು ಜೀವನ ಮಾಡ್ತಕ್ಕಂಥದ್ದು ಈ ಒಂದು ಸೂರ್ಯ ನಕ್ಷತ್ರ. ಇದು ನಮ್ಮ ನಕ್ಷತ್ರ. ಈ ಸೂರ್ಯ ನಕ್ಷತ್ರಕ್ಕೆ ಸಮೀಪವಾಗಿರ್ತಕ್ಕಂಥದ್ದು ಬುಧ. ಈ ಸೂರ್ಯ ನಕ್ಷತ್ರ ಇದ್ರ ಬಗ್ಗೆ ನಾವು ಸ್ವಲ್ಪ ವಿಶಾಲವಾಗಿ ಹೋದಾಗ ಇದರ ಒಂದು ವಯಸ್ಸು, ಪ್ರತಿ ನಕ್ಷತ್ರಗಳಿಗೂ ಕೂಡ ವಯಸ್ಸಿದೆ. ಯಾವ ರೀತಿ ಅಂತಂದರೆ 1 ಶತಕೋಟಿ ವರ್ಷಗಳಿಂದ 10 ಶತಕೋಟಿ ವರ್ಷಗಳವರೆಗೆ ಅದರ ಆಯುಷ್ಯ ಇದೆ. ಆಮೇಲೆ ಕೆಲವೊಂದು ನಕ್ಷತ್ರಗಳು 13.8ರವರೆಗೂ ನಕ್ಷತ್ರಗಳು ಜೀವಂತವಾಗಿ ಇದ್ದಾವೆ ಅನ್ನೋದನ್ನು ದಾಖಲೆ ಇದು ವಿಜ್ಞಾನಿಗಳು ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಈ ಸೂರ್ಯನ ಒಂದು ವಯಸ್ಸು 4.6 ಶತಕೋಟಿ ವರ್ಷ ಆಗಿದೆ. ಈಗ ನಮ್ಮ ಸೂರ್ಯ ಯೌವನಾವಸ್ಥೆಯಲ್ಲಿ ಇದ್ದಾನೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಆಮೇಲೆ ಇದಕ್ಕೆ ಈ ಸೂರ್ಯನಿಗೆ ಒಂದು ಸಮೀಪವಾಗಿರ್ತಕ್ಕಂಥ ಇನ್ನೊಂದು ನಕ್ಷತ್ರ ಪ್ರಾಕ್ಸಿಮಾ ಸೆಂಟೋರಿ ಅಂತ. ನೆಕ್ಸ್ಟು ಇಲ್ಲಿ ದ್ರವ್ಯರಾಶಿ, ಈ ಸೂರ್ಯನ ಒಂದು ದ್ರವ್ಯರಾಶಿ 435 ಇಂಟು 10ರ ಘಾತ 30 kg ಇದರ ದ್ರವ್ಯರಾಶಿಯನ್ನು ಹೊಂದಿದೆ. ಮತ್ತು ಇದರ ಒಂದು ಸಾಂದ್ರತೆ 1.498 kilogram per metre cube ಅಂತ ಇದನ್ನು ಒಂದು ಸಾಂದ್ರತೆಯನ್ನು ಹೊಂದಿದೆ. ಮತ್ತು ಇದು ಮೇಲ್ಮೈ, ಇಲ್ಲಿ ಜ್ವಾಲ ನಾವು ದಹನ ಪಾಠದಲ್ಲಿ ನೋಡ್ತಾ ಇರಬೇಕಾದಾಗ ಒಂದು ಅದರಲ್ಲಿ ಒಳಭಾಗಗಳಿದ್ದಾವೆ ಜ್ವಾಲೆಯಲ್ಲಿ. ಇದು ಒಂದು ಜ್ವಾಲೆನೇ ನಮ್ಮ ಸೂರ್ಯನ ನಕ್ಷತ್ರ. ಒಳ ಮೇಲ್ಮೈ ತಾಪಮಾನ ಬಂದ್ಬಿಟ್ಟು 5.785 K, ಒಳ ತಾಪಮಾನ ಬಂದ್ಬಿಟ್ಟು 1.36 K ತಾಪಮಾನ, ಸೂರ್ಯನ ಒಂದು ತಾಪಮಾನ ನಾವು ಈ ರೀತಿ ಇದೆ.
ಹಲೋ, ಅಲ್ಲಿ ಮೇಡಮ್ ಅವ್ರು ಇಲ್ವಾ? ಆಶಲತಾ ಮೇಡಮ್. ಹಾಂ, ಅಲ್ಲಿ ಒಂದು ಹುಡುಗನ ಕಳಿಸ್ತೀನಿ, ವರುಣ್ ಕೆಳಗಡೆ ಬಂದಿದ್ದಾನೆ.
ಈ ಒಂದು ಸೂರ್ಯನ ನಕ್ಷತ್ರ, ಈ ಒಂದು ನಕ್ಷತ್ರಗಳೇನಿದಾವಲ್ವಾ, ಒಂದು ನಕ್ಷತ್ರದಿಂದ ಇನ್ನೊಂದು ನಕ್ಷತ್ರನ ನಾವು ಜ್ಯೋತಿರ್ವರ್ಷಗಳಲ್ಲಿ ಅಳಿತಾ ಇದ್ದೀವಿ.
ಒಂದು ಹುಡುಗನ ಕಳಿಸ್ತೀನಿ ಕೆಳಗಡೆ ಫಾರಂ
ಜ್ಯೋತಿರ್ವರ್ಷಗಳಲ್ಲಿ ಅಳಿತಾ ಇದ್ದೀವಿ. ನಮ್ಮ ಸೂರ್ಯನಿಗೆ ಸಮೀಪವಾಗಿರ್ತಕ್ಕಂಥದ್ದು ಈ ಒಂದು ನಕ್ಷತ್ರ ಪ್ರಾಕ್ಸಿಮಾ ಸೆಂಟೋರಿ ಅಂತಕ್ಕಂಥದ್ದು. ಈ ಜ್ಯೋತಿರ್ವರ್ಷ ಅಂತಂದರೆ ಏನಪ್ಪ ಅಂತಂದರೆ ಒಂದು ಸೆಕೆಂಡ್ಗೆ 3 ಲಕ್ಷ ಕಿಲೋಮೀಟರ್ ದೂರ ಚಲಿಸಿದರೆ ಅದನ್ನು 60 ಸೆಕೆಂಡ್ ಅಂದರೆ ಒಂದು ನಿಮಿಷ ಆಗುತ್ತೆ. ಆಮೇಲೆ ಒಂದು ದಿನಕ್ಕೆ 24 ಗಂಟೆ, ಮತ್ತು ಒಂದು ವರ್ಷಕ್ಕೆ 365 ದಿನಗಳನ್ನು ನಾವು ಇಂಟು ಗುಣಲಬ್ಧ ಮಾಡಿದ್ರೆ ಆ ಒಂದು ಲೆಕ್ಕಾಚಾರ ಅದನ್ನು ಒಂದು ಜ್ಯೋತಿರ್ವರ್ಷ ಅಂತ ಹೇಳ್ತೀವಿ.
ಜ್ಯೋತಿ
ಆ ಜ್ಯೋತಿರ್ವರ್ಷಗಳಲ್ಲೇ ನಾವು ಒಂದು ನಕ್ಷತ್ರದಿಂದ ಇನ್ನೊಂದು ನಕ್ಷತ್ರಕ್ಕೆ ನಾವು ಅದನ್ನು
ಬಂದಿದ್ದಾರೆ, ಕಳಿಸಿದಾರೆ ಕೆಳಗಡೆ.
ಅಳಿತಾ ಇದ್ದೀವಿ, ದೂರಮಾನವನ್ನು ಅಳಿತಾ ಇದ್ದೀವಿ.
ಇಲ್ಲ, ಹುಡುಗನ ಕಳಿಸಿದ್ವಿ.
ಸಮೀಪವಾಗಿರ್ತಕ್ಕಂಥ ನಕ್ಷತ್ರ ಈ ಪ್ರಾಕ್ಸಿಮಾ ಸೆಂಟೋರಿ 4.3 ಜ್ಯೋತಿರ್ವರ್ಷ ಇದೆ.
ಹ್ಞೂ, ಸರಿ.
ಇದಕ್ಕೆ ಬಲದಿಂದ ಈ ಗ್ರಹಗಳು ಯಾವುದು? ಬುಧ, ಸಮೀಪವಾಗಿರ್ತಕ್ಕಂಥ ಗ್ರಹ ಬುಧ. ಇದು ತನ್ನನ್ನು ತಾನು ಸುತ್ತಕೊಂಡು ಸೂರ್ಯನನ್ನು ಸುತ್ತೋದಕ್ಕೆ 88 ದಿನಗಳ ಕಾಲ ಇದು ತೆಗೆದುಕೊಳ್ಳುತ್ತೆ. ನೆಕ್ಸ್ಟ್ ಅದರ ತದನಂತರ ಬಂದಿರತಕ್ಕಂಥ ಶುಕ್ರ ಗ್ರಹ. ಈ ಶುಕ್ರ ಗ್ರಹ ತನ್ನನ್ನು ತಾನು ಸುತ್ತಕೊಂಡು, ಇದನ್ನು ಹೊಳೆಯುವ ನಕ್ಷತ್ರ ಕೂಡ ಅಂತ ಹೇಳ್ತೀವಿ. ಇದು 224 ದಿನವನ್ನು ತಗೊಂಡು ಈ ಸೂರ್ಯನ ಸುತ್ತವನ್ನು ಕಕ್ಷೆಯಲ್ಲಿ ತನ್ನ ಪ್ರದರ್ಶನ ಮಾಡುತ್ತೆ. ನೆಕ್ಸ್ಟು ಮೂರನೇ ಗ್ರಹ ಭೂಮಿ. ಇದು ನಾವು ಜೀವಿಸ್ತಕ್ಕಂಥದ್ದು. ಇದು ಜೀವಿಗಳಿಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಭೂಮಿ ಗ್ರಹ. ಇದಕ್ಕೆ ಒಂದು ಚಂದ್ರ ಉಪಗ್ರಹ. ಇದು 365 ದಿನ ಈ ಸೂರ್ಯನ ಸುತ್ತ ಹಾಕೋದಕ್ಕೆ ತಗೊಳುತ್ತೆ. ಮತ್ತು ಇದರ ತದನಂತರ ಮಂಗಳ ಗ್ರಹ ಇಲ್ಲಿದೆ. ಇದು ಕೂಡ 665 ಪ್ರದಕ್ಷಿಣೆ.